ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಕೆಜಿಎಫ್ 3 ನಲ್ಲಿ ರಾಕಿಭಾಯ್ ಜೊತೆಗೆ ಮತ್ತೊಬ್ಬ ಪವರ್ಫುಲ್ ಸ್ಟಾರ್. ಕೆಜಿಎಫ್ 3 ಸಿನಿಮಾ ಬರಲಿದೆ ಎಂಬುದು ಈಗಾಗಲೇ ಖಾತ್ರಿಯಾಗಿದೆ. ವಿಶೇಷವೆಂದ್ರೆ ಈ ಸಿನಿಮಾದಲ್ಲಿ ಯಶ್ ಜೊತೆಗೆ ಮತ್ತೊಬ್ಬ ಸೂಪರ್ ಸ್ಟಾರ್ ಸಹ ನಟಿಸಲಿದ್ದಾರೆ. ಯಾರು ಆ ಸೂಪರ್ ಸ್ಟಾರ್? ಕೆಜಿಎಫ್ ಎಂದೊಡನೆ ಚಿತ್ರಪ್ರೇಮಿಗಳ ಮನದಲ್ಲಿ ಸಿನಿಮಾದಲ್ಲಿ ಹಿನ್ನೆಲೆ ಸಂಗೀತ ಮಾರ್ದನಿಸಲು ಪ್ರಾರಂಭಿಸುತ್ತೆ. ಆ ಸಿನಿಮಾಕ್ಕೆ ಇದ್ದ ಪವರ್ ಅಂತದ್ದು. ಅತ್ಯಂತ ಮಾಸ್ ಕಮರ್ಷಿಯಲ್ ಎಲಿಮೆಂಟ್ಗಳನ್ನ ಬೆಸೆದಿದ್ದ ಕೆಜಿಎಫ್ ಸಿನಿಮಾದ ಮೂರನೇ ಭಾಗ ಬರಲಿದೆ ಎಂಬುದು ಸ್ವತಃ ಹೊಂಬಾಳೆ ಫಿಲಮ್ಸ್ ಖಾತ್ರಿಪಡಿಸಿದೆ. ಆದ್ರೆ ಇದೀಗ ಹೊರಬಂದಿರುವ ಸುದ್ದಿ ಅಂದ್ರೆ ಕೆಜಿಎಫ್ 3 ಸಿನಿಮಾದಲ್ಲಿ ಯಶ್ ಜೊತೆಗೆ ಮತ್ತೊಬ್ಬ ಸೂಪರ್ ಸ್ಟಾರ್ ಸಹ ಇರಲಿದ್ದಾರೆ. ಅವರೇ ತಮಿಳಿನ ಸ್ಟಾರ್ ನಟ thala ajith kumar. ಹೌದು, ಕೆಜಿಎಫ್ 3 ಸಿನಿಮಾದಲ್ಲಿ ಯಶ್ ಜೊತೆಗೆ ajith ಸಹ ಇರಲಿದ್ದಾರೆ ಎಂಬ ಸುದ್ದಿ ಜೋರಾಗಿ ಹರಿದಾಡ್ತಿದೆ. ಈಗಾಗಲೇ ನಿರ್ದೇಶಕ ಪ್ರಶಾಂತ್ ನೀಲ್ ಹಾಗೂ ಹೊಂಬಾಳೆ ಸಂಸ್ಥೆ ಈ ಬಗ್ಗೆ ajith ಜೊತೆ ಮಾತನಾಡಿದ್ದು, ajith ಸಹ ಸಿನಿಮಾಗೆ ಓಕೆ ಹೇಳಿದ್ದಾರೆ. ಅಸಲಿಗೆ ajith ಜೊತೆಗೆ ಪ್ರಶಾಂತ್ ನೀಲ್ 2 ಸಿನಿಮಾಗಳನ್ನ ಮಾಡಿದ್ದಾರೆ. ಅದರಲ್ಲಿ ಒಂದು KGF 3. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.